ಅಂತೂ ನಮ್ಮ ಗೃಹಲಕ್ಷ್ಮಿಯರಿಗೆ ಖುಷಿ ಸಮಾಚಾರ. ಇವಾಗ ಒಂದ್ ಕಂತಿಂದು ಬಂದಿದೆ ಇಪ್ಪತ್ ಪರ್ಸೆಂಟ್ ಜನಕ್ಕೆ, ಮತ್ತೆ ಇನ್ನೂ ಒಂದು ಕಂತಿಂದು ಈ ತಿಂಗಳು ಕೊನೆನಲ್ಲಿ ಹಾಕ್ತಾರಂತೆ. ಆ, ಮತ್ತೆ ಇನ್ನು ಮೂರನೇ ತಿಂಗಳದ್ದು ಒಟ್ಟಿಗೆ ಆರ್ ಸಾವಿರ ಹಾಕ್ತಾ ಇದಿ ಹಾಕ್ತಿವಿ ಅಂತ ಇದ್ದಿದ್ದು, ಇನ್ನ ಏಪ್ರಿಲ್ಗೆ ಇನ್ನೊಂದ್ ಮಂತ್ದ ಹಾಕ್ತಾರಂತೆ. ಇವಾಗ ಅಕ್ಕಿದು ಅಷ್ಟೇ ತುಂಬಾ ಖುಷಿ ವಿಚಾರ, ಅನ್ನಭಾಗ್ಯದ ಬಗ್ಗೆ ತುಂಬಾ ಖುಷಿ ವಿಚಾರವಾಗಿದೆ. Nithya jeevanaಗೆ ಸ್ವಾಗತ. ನಂದು ತಮ್ಲೈನ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ನಮ್ ಗೃಹಲಕ್ಷ್ಮಿಯರಿಗೆ ತುಂಬಾ ಖುಷಿಯಾದಂತ ವಿಷಯ. ಒಂದೇ ಸತಿ ಉಗಾದಿ ಹಬ್ಬದ ತಿಂಗಳಲ್ಲೇನೆ ಎರಡು ಸತಿ ಡಬಲ್ ಧಮಾಕ ತರ ಎರಡ್ ಸತಿ ಬರ್ತಾ ಇದೆ. ಇವಾಗ ಆಲ್ರೆಡಿ ಮೂರ್ ನಾಲ್ಕ್ ದಿವಸದಿಂದ ಬರೋದಿಕ್ಕೆ ಫಸ್ಟ್ ಕಂತು ಬರೋದಿಕ್ಕೆ ಶುರುವಾಗಿದೆ. ಆ ಎರಡ್ ಸಾವಿರ ಮಾತ್ರ ಇವಾಗ ಹಾಕ್ತಾ ಇದಾರೆ, ಒಂದ್ ಇಪ್ಪತ್ ಪರ್ಸೆಂಟ್ ಜನಕ್ ಬಂದಿದೆ ಇವಾಗ. ಮತ್ತೆ ಇನ್ನ ಮೂವತ್ತನೇ ತಾರೀಕು ಅಷ್ಟ್ರಲ್ಲಿ ಇದು ಫುಲ್ಲು, ಇನ್ನೊಂದು ವಾರದಲ್ಲಿ ಇದು ಫುಲ್ಲು ಕ್ಲಿಯರ್ ಆಗಿ ಮತ್ತೆ ಉಗಾದಿ ಹಬ್ಬಕ್ಕೆ ಇನ್ನೊಂದ್ ಕಂತನ್ನ ಎರಡ್ ಸಾವಿರ ಬಿಡುಗಡೆ ಮಾಡ್ತಾರಂತೆ. ಒಟ್ಟಿಗೆ ಆರ್ ಸಾವಿರ ಬಿಡ್ತಾರೆ ಅಂತ ಇದ್ರು, ಆತರ ಎಲ್ಲ ಬಿಡಲ್ಲ, ಒಟ್ಟೆ ಒಂದೊಂದ್ ಸತಿ ಎರಡೆರಡ್ ಸಾವಿರನೇ ಹಾಕ್ತಾರೆ. ಇನ್ನೇನಿದ್ರು ಇನ್ನು ಇನ್ನ ಒಂದು ತಿಂಗಳದು ಬ್ಯಾಲೆನ್ಸ್ ಇರುತ್ತಲ್ಲ, ಅದನ್ನ ಏಪ್ರಿಲ್ಗೆ ಫಸ್ಟ್ ವೀಕಲ್ಲಿ ಹಾಕ್ತಾರಂತೆ. ಹಂಗಾಗಿ ಇದನ್ನ ಬಿಟ್ಟಿರೋದೇ ಅವ್ರ ದೊಡ್ಡ ವಿಷಯ ಹಂಗಂತ ಹೇಳ್ತಿದ್ದಾರೆ. ಅದ್ ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಒಟ್ನಲ್ಲಿ ಎಷ್ಟ್ ಬರುತ್ತೆ ಅಷ್ಟನ್ನ ನಾವು ನಮ್ಮ ಗೃಹಲಕ್ಷ್ಮಿಯರು ತೃಪ್ತಿ ಪಟ್ಕೋಬೇಕು. ಯಾಕಂದ್ರೆ ಅವ್ರೇನ್ ಕೊಟ್ಟಿ ನಾವೇನ್ ಕೊಟ್ಟಿಟ್ಟಿರಲ್ಲ ಅವ್ರಿಗೆ, ಅವ್ರ ಖುಷಿ ಬಂದಾಗ ಅವ್ರು ಹೇಳಿದಾರೆ, ಅವ್ರು ಗ್ಯಾರಂಟಿನ ನಡ್ಸ್ಕೋಬೇಕು ಅಂತ ಹೇಳ್ತಾರೆ. ಆದ್ರೆ ನಾವು ಅದನ್ನ ಇದು ಎಷ್ಟೊಂದ್ ಗೊಂದಲದಲ್ಲಿ ನಾವು ಯಾವ್ದನ್ನು ಒಂದು ವಿಷಯನ ನಾವ್ ಅಲ್ಲಿ ಮುಟ್ಸಕ್ ಆಗ್ತಿಲ್ಲ ಅಂತದ್ರಲ್ಲಿ ಅವ್ರಿಗೂ ಬಿಟ್ಟಾಗ ನಾವು ತಗೋಬೇಕು ಅಷ್ಟೇನೇನೆ. ಮತ್ತೆ ಇವಾಗ ಮೂರು ಕಂತುನು ಹಂಗೇನೆ ಇದ್ ಮಾಡ್ತೀವಿ, ಯಾವ್ದೇ ಕಾರಣಕ್ಕೂ ಮೋಸ ಮಾಡಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಆಹಾರ ಸಚಿವರು ಮುನಿಯಪ್ಪ ಅವರು, ಮುನಿಯಪ್ಪ ಸರ್ ಅವರು ಆ ಇವಾಗ ಫೆಬ್ರವರಿಯಿಂದ ನಮ್ಗೆ ಅಕ್ಕಿ ಅನ್ನಭಾಗ್ಯ ದುಡ್ಡನ್ನ ಹಾಕ್ತಾ ಇದ್ರಲ್ಲ, ಫೆಬ್ರವರಿಯಿಂದ ಕೊಡಲ್ಲ ಅವರು, ಅನ್ನಭಾಗ್ಯ ದುಡ್ಡನ್ನ ನಾವು ಎಕ್ಸ್ಟ್ರಾ ಐದ್ ಕೆಜಿ ದುಡ್ಡು ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಫೆಬ್ರವರಿದು ಅಕ್ಕಿ ಐದ್ ಕೆಜಿ ಕೊಟ್ಟಿದ್ರಲ್ಲ, ಆ ಐದ್ ಕೆಜಿ ಬ್ಯಾಲೆನ್ಸ್ ನ ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆಜಿ ಅಕ್ಕಿನ ಕೊಡ್ತಿದ್ದಾರೆ. ಆವಾಗ ಮಾರ್ಚ್ ತಿಂಗಳದು ಹತ್ತು ಕೆಜಿ, ಫೆಬ್ರವರಿ ತಿಂಗಳದು ಐದ್ ಕೆಜಿ ಬ್ಯಾಲೆನ್ಸ್ ನ ಇವಾಗ ಇದ್ ಮಾಡ್ತಿದ್ದಾರೆ. ಕೆಲವ್ರು ಎಲ್ಲಾರು ಇನ್ಮೇಲೆ ಪ್ರತಿ ತಿಂಗಳು ಹಿಂಗೆ ಕೊಡ್ತಾರಂತೇನೋ ಅಂತ ಕೆಲವು ಕಡೆ ಮಾತ್ರ ವಿತರಣೆ ಮಾಡಿದ್ದಾರೆ, ಕೆಲವು ಕಡೆ ಇನ್ನ ಕೊಟ್ಟಿಲ್ಲ ಸೊಸೈಟಿಗಳಲ್ಲಿ. ಹಂಗಾಗಿ ಒಬ್ಬೊಬ್ರು ಒಂದೊಂದ್ ಗೊಂದಲ ಮಾಡ್ಕೊಳ್ತಿದ್ದಾರೆ, ಇನ್ಮೇಲೆ ಹಿಂಗೆ ಕೊಡ್ತಾರೇನೋ, ಒಂದು ವ್ಯಕ್ತಿಗೆ ಹದಿನೈದು ಕೆಜಿ ಆ ರೇಷನ್ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಆ ತರ ಅಲ್ಲ, ಫೆಬ್ರವರಿದನ್ನ ಈ ತಿಂಗಳು ಐದ್ ಕೆಜಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಇನ್ಮೇಲೆ ಕಂಟಿನ್ಯೂ ಆಗಿ ಹತ್ತತ್ತು ಕೆಜಿ ಕೊಟ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಇನ್ನ ಹಣ ಅವ್ರ ಯಾರ ಖಾತೆಗೂನು ಹಣ ಬರಲ್ಲ, ಅಕ್ಕಿ ಕೊಡ್ತಿದ್ದಾರೆ. ಅಕ್ಕಿ ಕೊಟ್ರೆ ಸಾಕು ಅಂತಾನೆ ಎಲ್ಲಾರು ಕೇಳ್ತಾ ಇದ್ದಿದ್ದು, ಹಂಗಾಗಿ ಅಕ್ಕಿನೇ ಕೊಡ್ತಾ ಇದ್ದಾರೆ ಅವರು.
ಕೆಲವರಿಗೆಲ್ಲ ಗೊಂದಲ ಆಗಿರುತ್ತಲ್ಲ, ಗೃಹಲಕ್ಷ್ಮಿದು ಅಷ್ಟೇ ಏನ್ ಬರುತ್ತೋ ಬರಲ್ವೋ, ಆರ್ ಸಾವಿರ ಅಂದ್ರು ಎರಡ್ ಸಾವಿರ ಅಂತ ಅಂತಾರೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅವರು ಮೂರ್ ಸತಿ ಹಂತ ಹಂತವಾಗಿ ಹಾಕ್ತಿವಿ ಅಂತ ಹೇಳಿದ್ದಾರೆ. ಮತ್ತೆ ಅಕ್ಕಿದು ಅಷ್ಟೇ ಎರಡು ತಿಂಗಳದನ್ನ ಇವಾಗ ಸೇರ್ಸ್ಕೊಡ್ತಾರೆ. ನೆಕ್ಸ್ಟ್ ಪ್ರತಿ ವ್ಯಕ್ತಿಗೆ ಹತ್ತತ್ತು ಕೆಜಿ ಕೊಟ್ಕೊಂಡು ಹೋಗ್ತಾರೆ ಅಷ್ಟೇ, ಅದ್ರಲ್ಲಿ ಏನು ಗೊಂದಲ ಇಲ್ಲ. ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.